ಹಾಯ್ ಫ್ರೆಂಡ್ಸ್, ಇವತ್ತು ಫ್ಯಾಮಿಲಿ ಸಮೇತ ಬೆಳದಡಿ ತಾಂಡ ಹತ್ರದಲ್ಲಿರುವಂಥ ಜಲಶಂಕರಿ ಆಮೇಲೆ ಬ್ರಹ್ಮ ಹೊಂಡಕ್ಕೆ ಹೊರಡ್ತಾ ಇದ್ದೀವಿ. ಏನು ವಿಶೇಷ ಅಂದರೆ ಇವತ್ತು ಶಿವರಾತ್ರಿ ಇದೆ, ಶಿವನ ಆರಾಧನೆ ಮಾಡಬೇಕು. ಸೊ ಹೀಗಾಗಿ ಎಲ್ಲರೂ ಫ್ಯಾಮಿಲಿ ಸಮೇತ ಅಲ್ಲಿ ಹೊರಡ್ತಾ ಇದ್ದೀವಿ. ತುಂಬ ವಿಶೇಷವಾಗಿರುವಂಥ ಸ್ಥಳ ಅದು. ನಿಮಗೆ ಈ ಒಂದು ದಿವಸದಲ್ಲಿ ನಾನು ಅದನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗದಗ ಜಿಲ್ಲೆಯಲ್ಲಿ ಬೆಳದಡಿ ನಾಗಾವಿ ತಾಂಡ ಮಾರ್ಗವಾಗಿ ಜಲಶಂಕರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಶ್ರೀ ಬ್ರಹ್ಮ ಚೈತನ್ಯ ಮಹಾರಾಜರು ಬ್ರಹ್ಮಹೊಂಡದಲ್ಲಿ ಸ್ನಾನ ಮಾಡಿ ಜಲಶಂಕರಿ ದೇವಸ್ಥಾನಕ್ಕೆ ಸರಿಸುಮಾರು 125 ಅಥವಾ 130 ವರ್ಷಗಳ ಹಿಂದೆ ಈ ಒಂದು ಜಲಶಂಕರಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಾರೆ. ಈ ಜಲಶಂಕರಿ ದೇವಸ್ಥಾನ ಯಾಕೆ ಪುಣ್ಯಕ್ಷೇತ್ರ ಆಗಿದೆ ಅಂದರೆ ಇಲ್ಲಿ ಜಲ ಸತತವಾಗಿ ಹರಿತಾ ಇರುತ್ತೆ. ಜಲದ ಮೂಲ ಗೊತ್ತಿಲ್ಲ, ಯಾಕಂದರೆ ಸುತ್ತಲೂ ಗುಡ್ಡಗಾಡಿದೆ, ಮಧ್ಯದಲ್ಲಿ ನೀರು ಬರುತ್ತೆ. ಆ ನೀರಿನಿಂದ ಈ ಹೊಂಡಗಳು ತುಂಬಿಕೊಂಡು ಇಲ್ಲಿ ಸತತವಾಗಿ ನೀರಿರುತ್ತೆ. ಎಂಥ ಬಿರಿ ಬಿಸಿಲಲ್ಲಿಯೂ ಸಹಿತ ಈ ಕ್ಷೇತ್ರದಲ್ಲಿ ನೀರಿನ ಕೊರತೆ ಇರುವುದಿಲ್ಲ.
ಕಂಡು ನೋಡಿಲ್ಲ, ಅದು ಸುಳ್ಳು ಮಾತಾಡಕ್ ಬರೋಗಿಲ್ಲ. ನೀರು ಎಲ್ಲಿದೈತೋ ಏನಾಯ್ತೋ ದೇವ್ರಿಗೆ ಗೊತ್ತದ.
ಆ ದೇವ್ರಿಗೆ ಗೊತ್ತು ಇಲ್ಲಿ ಬರ್ತೈತಿ.
ಹಾ, ಇದು ಫಿಕ್ಸ್ ಇದೆ ನೀರಿದೆ.
ಇಲ್ಲಿ ನೀರು ಯಾವಾಗ್ಲೂ ಇರ್ತೈತಲ್ಲ ಬ್ಯಾಸ್ಗ್ಯಾಗ.
ಬೇಸಿಗೆಯಾಗಲಿ ಬರಗಾಲ ಬೀಳಿ ಏನಾದರೂ ಇದು ಫಿಕ್ಸ್ ಇದೆ, ಫಿಕ್ಸ್ ಫಿಕ್ಸ್.
ಹ್ಞೂ.
ಏನು ಇದು ನೀರು ತೊಗೊಂಡು ನಾವು ಅಡ್ಗೆ ಪಡ್ಗೆ ಇಲ್ಲೇ ಮಾಡ್ತೀವಿ ನಾವು.
ಹ್ಞೂ ಹ್ಞೂ.
ಹಾಂ, ಜಾತ್ರೆ ದೊಡ್ಡ ಜಾತ್ರೆ ಇದೆ.
ಜಾತ್ರೆ ಆಗತ್ತಲ್ಲ ಇದು? ಹ್ಞೂ.
ಹಾಂ, ಇದೇ ದೇವರ ನಮಗನ್ಗಾರ ಇದ್ರ ಬಗ್ಗೆ ಗೊತ್ತಿಲ್ಲ ಸರ್. ಹಾಂ, ನೀರು ಎಲ್ಲಿದ್ ಬರ್ತೋ ಏನು.
ನೀರು ಎಲ್ಲಿಂದ ಬರ್ತೈತಿ?
ಪೂರ್ವಿಯಿಂದನೇ ಐತೇನ್ರಿ ದೇವಸ್ಥಾನ?
ಹೌದು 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 ಹೌದು.
ಎಷ್ಟು?
ಈ ಯಾವ ಕಾಲದಾಗಿಂದ ಆಯ್ತು ಗೊತ್ತೇ ಇಲ್ಲ ಅದು. ನಾವು ಈಗ ನಮಗೆ ಹುಟ್ಟಿದ ನಮ್ಮಪ್ಪ ನಮ್ಮ ಅಜ್ಜರ ಇದ್ದಲೇ ಅದು ದೇವಸ್ಥಾನ ಆಗಿದೆ. ಹಾಂ, ಆದ್ರೆ ಅಲ್ಲೇ ಬ್ರಹ್ಮದೇವ ಬಾವಿ ಏನೈತಲ್ರಿ, ಅದು ಸಣ್ಣ ಮಕ್ಕಳ ಸಂಡೇ ದಿವಸ ಅದು ಮೂಡ್ಚಿಟ್ಟು ಏನಾಗುತ್ತಲ್ಲ, ಅದು ಅಲ್ಲೇ ಬಂದು ತಂದು ಅದನ್ನು ನಾವು ಅಲ್ಲಿ 7 ಸರಿ ಮುಣುಗಿಸ್ಬೇಕು, 6 ಸರಿ.
ಅವಾಗ ಅದಾಗ ಎಲ್ಲ ದೇವಸ್ಥಾನ ಐತಿ. ಹ್ಞೂ ಹ್ಞೂ ಹ್ಞೂ
ಮತ್ತು 7ನೇ ಸರಕ್ಕೆ ಪೂರ ಮುಣುಗಿಸಿ ಹೊರಗೆ ತೆಗೆದು ಅದ್ರ ಮೈ ಮೇಲಿಂದ ಅರ್ಬಿ ಪರ್ಬಿ ಎಲ್ಲ ತೆಗೆದು ಅಲ್ಲೇ ಹಾಕಿ ಹೋಗ್ಬಿಡ್ದು.
ಹ್ಞೂ ಹ್ಞೂ ಹ್ಞೂ. ಮುಚ್ಚಟ್ ಗಿಚ್ಚಟ್ ಹಾಂ.
ಹಾಂ ಹಾಂ, ಭಾರಿ.
ಹ್ಞೂ.
ಆದ್ರೆ ಈ ನಮ್ಮ ಇದ್ರಾಗ ಬ್ರಹ್ಮದೇವ ಬಾವಿ ಎಲ್ಲೆಲ್ಲಿ ಇಲ್ಲ.
ಹೌದು ಹೌದು ಹೌದು.
ಹಾಂ,
ಕಾಲ್ನಡಿಗೆಯಿಂದನೇ ನಾವು ಈ ಒಂದು ಬ್ರಹ್ಮ ಹೊಂಡಕ್ಕೆ ಹೋಗಬೇಕಾಗುತ್ತೆ. ಇಲ್ಲಿ ವೆಹಿಕಲ್ ವ್ಯವಸ್ಥೆ ಅರ್ಧ ದಾರಿ ಮಟ್ಟ ಬಂದು ಅರ್ಧ ದಾರಿಯಿಂದ ನಾವು ನಡ್ಕೊತಾನೆ ಹೋಗಬೇಕಾಗುತ್ತೆ. 21 ಸದಸ್ಯರನ್ನ ಒಳಗೊಂಡಿರುವಂಥ ಪಂಚವಟಿ ಬ್ರಹ್ಮತೀರ್ಥ ಜೋಡಮಾರುತಿ ಟ್ರಸ್ಟ್ ಕಮಿಟಿಯನ್ನು ಸಹಿತ ಇಲ್ಲಿ ಒಂದು ದೇವಸ್ಥಾನವನ್ನು ರಚಿಸಲಾಗಿದೆ. ನಾನು ಬಂದೆ ರೀ, ನಿಮ್ಮ ಕೂಡ ಬಂದೇನಿ.
ನಮ್ದು ಯಾವ ಊರು?
ನಾವು ಗಂಗೆಮನೆ ರೀ.
ಈ ಊರು ನಾ ಯಾರು
ಪ್ರತಿ ವರ್ಷ ಶಿವರಾತ್ರಿ ದಿವಸ ನಾವು ಒಪ್ಪತ್ತನ್ನು ಮಾಡಿ ಮನೇಲೇ ರೆಸ್ಟ್ ಮಾಡ್ತಾ ಇದ್ದೆ. ಇವತ್ತು ನಮಗೆ ಈ ಒಂದು ಟ್ರಸ್ಟ್ ಕಮಿಟಿಯವರು ನಮಗೆ ಬರಮಾಡ್ಕೊಂಡಿದ್ದಾರೆ. ಇದೊಂದು ಹೋಮ ಮಾಡುವಂಥ ಸ್ಥಳ. ಆಮೇಲೆ ದೀಪಸ್ತಂಭವನ್ನು ನೆಟ್ಟಿದ್ದಾರೆ. ಅದ್ರ ಮುಂದ್ಗಡೆನೆ ನಾವು ಹೊಂಡವನ್ನು ಕಾಣ್ಬೋದಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷ ನಮಗೆ ಶಿವರಾತ್ರಿ ಸ್ಪೆಷಲ್ ಅಂತ ಅಂದ್ಕೊಂಡ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಇಂಥ ಒಂದು ಪುಣ್ಯಕ್ಷೇತ್ರವನ್ನು ನಾನು ಯಾವಾಗಲೂ ನೋಡಿರಲೇ ಇಲ್ಲ. ಈ ಒಂದು ಕ್ಷೇತ್ರಕ್ಕೆ ಬರೋದೇ ಒಂಥರ ಖುಷಿ ಆಗ್ತಾ ಇದೆ ನನಗೆ. ಯಾಕಂದರೆ ಇದು ಗ್ರೀನಿ ಇರುವಂಥ ಟೈಮಲ್ಲಿ ಬರಬೇಕಾಗಿತ್ತು ನಾನು ಅಂತ ಅನ್ಸುತ್ತೆ.
ಸಂಕ್ರಮಣ ಇದು ಫುಲ್ ತುಂಬಿತ್ತು ಇದೆಲ್ಲ ಫುಲ್ ಜಳಕ ಮಾಡಿ ಅಲ್ಲಿ ಜಲಶಂಕರ ಬ್ರಹ್ಮ ಹೊಂಡ ಇದೆ. ಸುಮಾರು ವರ್ಷದ ತಿಪ್ಪೇಶ್ ಗುಡ ಬಾವಿ ಐತಲ್ಲ, ಆ ಟೈಪ್ ಬಾವಿ ಇದೆ.
ಹೌದಲ್ಲ?
ಇದು ಏನೈತಲ್ಲ ನೀರು ಎಂದೂ ಬತ್ತಂಗಿಲ್ಲ ನೀರು ಇದು.
ಹೌದಾ?
ಎಂದೆಂದೂ ಬತ್ತಂಗಿಲ್ಲ.
ಇಷ್ಟೇ ಇರ್ತೈತ್ರಿ ನೀರು?
ಪ್ರಕಾಶ್ ಬೊಮ್ಮನಳ್ಳಿ ಇದ್ನಲ್ಲ 15 ವರ್ಷದಿಂದ ಬರಗಾಲ ಬಿದ್ದಿತ್ತಲ್ರಿ.
ಹ್ಞೂ.
ಮನಿ ಮನಿ ಟ್ಯಾಂಕ್ ನೀರು ಮುನ್ಸಿಪಾಲ್ಟಿ ಅವಾಗ ಒಟ್ಟ ಬತ್ತಿದ್ದಿಲ್ಲ, ಹಿಂಗ ಇರ್ತೈತಿ ನೀರು ಇದು.
ಏನು ಮಾಡ್ತಾರೆ, ನೀರು ಹೆಂಗೆ ಬರ್ತೈತಿ ಇದ್ರಾಗ ಗುಡ್ಡದಾಗ? ದೇವ್ರ ಸತ್ಯ ಅಂತಾರಲ್ಲ ಅಷ್ಟೇ ನೋಡಿ, ದೇವ್ರ ಸತ್ಯ ರೀ.
ಮತ್ತೆ ಇಲ್ಲೇ ಬಾಜುಕ್ ಬೋರ್ ಹಾಕ್ಸಾರ ನೀರು ಬಿದ್ದಿಲ್ಲ. ಎಲ್ಲ ಜಗಳ ಕಟ್ಟಡಿ ಅವಾಗಿನ ಕಾಲ ಐಸ್ನಾಗ ಇಟ್ಟಂಗ ಹಾಕೈತಿ ನೀರು.
ತಣ್ಣ ನೀರು ಭಾಳ ತಣ್ಣಗೆ.
ಒಂದು ಕೊಡ ತುಂಬ್ಕೊಂಡು ಒಂದು ತಗೋರಿ.
ಇದು ಔದುಂಬ್ರ ಗಿಡ ರೀ, ದತ್ತಾತ್ರೇಯ ಗಿಡ ಇದೆ. ಇದು ನೀರಾಗ ಐತಿ.
ಭಾರ್ಗವ ಬೈಲ್.
ಮತ್ತೆ ಎಲ್ಲ ವನಸ್ಪತಿ ನೀರು ಹಾಸಿ ಅದ್ರ ಮ್ಯಾಗ ಹಾಸಿ ಬರ್ತೈತಿ. ಇದು ಒಂದು ರೀತಿಯಿಂದ ಸೈಂಟಿಸ್ಟ್ ಆಯುರ್ವೇದಿಕ್ನ.
26/4/2021 ಮಾತ್ರ ಪವಿತ್ರ ಸಂಜೀವನಿ ನೀರು ಇಲ್ಲಿ ಎಲ್ಲೆಲ್ಲಿಂದ ಬರ್ತಾರ. ಹಂಗಂತ ಅಲ್ಲಿ ಕೂಡ ನಾವು ಅಲ್ಲಿ ಜೋಡು ಮಾರುತಿ ಪ್ರತಿಷ್ಠೆ ಮಾಡಿದ್ವಿ. ಅವ್ರದ್ದು ಮಾರುತಿ ಅವತಾರ. ಸಮರ್ಥ ರಾಮದಾಸ್ ಅವರು ಫಸ್ಟ್ 375 ವರ್ಷ ಜೋಡ ಮಾರುತಿ ಗುಡಿ ಕಟ್ಟ್ಯಾರ. ಅವ್ರದ್ದು ಮರು ಅವತಾರ ಬ್ರಹ್ಮಚೈತನ್ಯ ಮಹಾರಾಜರು 125 ವರ್ಷಗಳ ಮೇಲೆ ಅವರು ಮತ್ತು ಬ್ರಹ್ಮಾನಂದರು ಕೂಡಿ ಅದು ಅಲ್ಲಿ ಜಲಾಶಂಕರ ಅನುಷ್ಠಾನ ಜಳಕ ಮಾಡಿ ಅನುಷ್ಠಾನ ಮಾಡಿ ಅವರಲ್ಲಿ ಹೋಗ್ಯಾರ. ಹಂಗಂತಲ್ಲಿ ಜೋಡ ಮಾರುತಿ ಗುಡಿ ಪ್ರತಿಷ್ಠಾನ ಮಾಡಿದ್ವಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ರಿಯಾಜ್ ಕರ್ಕೋಡಿ ಅಂತೇಳಿ ನಮ್ಮ friend, close friend, degree friend.
ಇವರು ರಮೇಶ್ ಚಿಕ್ಕಪ್ಪ ಅಂತೇಳಿ ನಮ್ಮ ಸ್ನೇಹಿತರು, ರಿಯಾಜ್ ಕರ್ಮಡಿ ಅಂತೇಳಿ ನಮ್ಮ ಸ್ನೇಹಿತರು, ಅವರು ಕುಟುಂಬ ಸಮೇತ ಎಲ್ಲರೂ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಾರೆ. ಈ ದೇವಸ್ಥಾನದ ವೈಶಿಷ್ಟ್ಯತೆ ಏನಂದರೆ, ನಾವು ಮಾಡುವಂಥ ಅಭಿಷೇಕವನ್ನು ನಮ್ಮ ಕೈಯಾರೆನೆ ಮಾಡಿಸ್ತಾರೆ. ಇಲ್ಲಿ ರಮೇಶ್ ಅವರು ದೇವರಿಗೆ ಅಂದರೆ ದೇವರಿಗೆ ನಾವು ನೈವೇದ್ಯನ ಇಡೋದಾಯಿತು, ಭಕ್ತಿಯಿಂದ ಪೂಜೆ ಸಲ್ಲಿಸೋದಾಯಿತು, ಎಲ್ಲವನ್ನೂ ಸಹಿತ ನಾವೇ ನಮ್ಮ ಸ್ವತಃ ನಮ್ಮ ಕೈಯಾರನೇ ಮಾಡಿಸುವಂಥ ವ್ಯವಸ್ಥೆಯನ್ನು ಈ ಒಂದು ಅರ್ಚಕರು ಇಲ್ಲಿ ನಡೆಸ್ಕೊಡ್ತಾರೆ. ನನ್ನ ಮಕ್ಕಳು ಅದಕ್ಕೆ ಅಭಿಷೇಕವನ್ನು ಮಾಡಿದರು. ಆಮೇಲೆ ಜಲದಿಂದ ಅದನ್ನು ಮತ್ತೆ ಸ್ನಾನ ಮಾಡಿಸಿ, ದೇವರನ್ನು ಮೂರ್ತಿಯನ್ನು ಸ್ನಾನ ಮಾಡಿಸಿ ಚೆನ್ನಾಗಿ ಒರೆಸಿ ಅದಕ್ಕೆ ಅಲಂಕಾರವನ್ನು ಸಹಿತ ಮಾಡ್ತಾರೆ. ಯಾರೇ ಆಗಿರ್ಬೋದು, ಅದರಲ್ಲಿ ಜಾತಿ ಭೇದ ಇಲ್ಲ, ಯಾವುದೇ ಜನಾಂಗದವರು ಇದ್ರೂ ಸಹಿತ ಅಲ್ಲಿ ಬಂದು ಅವರು ಭಕ್ತಿಯಿಂದ ಬಂದು ಅದನ್ನು ಪೂಜೆಯನ್ನು ಸಲ್ಲಿಸಿದರೆ ಆ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ನಮ್ಮ ಕೈಯಾರನೇ ಮಾಡಿಸ್ತಾರೆ. ಇದು ತುಂಬ ವಿಶೇಷತೆ ಅಂತ ಅನಿಸುತ್ತೆ. ಭಕ್ತಿ ಶ್ರದ್ಧೆಯಿಂದ ನಾವು ಯಾವಾಗ ನಮ್ಮ ಪೂಜಾ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಳ್ತೀವೋ ಅದರಂಥ ಶ್ರೇಷ್ಠವಾಗಿರುವಂಥದ್ದು ಯಾವುದೂ ಇಲ್ಲ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮಳೆಗಾಲದಲ್ಲಿ ಈ ಕ್ಷೇತ್ರವನ್ನು ನೋಡೋದು ತುಂಬ ಸೌಭಾಗ್ಯ ಅನಿಸುತ್ತೆ. ಯಾಕಂದರೆ ಗುಡ್ಡ ಇರೋದ್ರಿಂದ ಹಚ್ಚು ಹಸಿರಾದಂಥ ಕಾಡಿನ ವಾತಾವರಣವನ್ನು ನಾವು ಇಲ್ಲಿ ಸೊಗಸಾಗಿ ನೋಡ್ಬೋದಾಗತ್ತೆ. ನಾನು, ನನ್ನ ಮಗ, ಆಮೇಲೆ ರಮೇಶ್ ಚಿಕ್ಕಪ್ಪ ಅವರು, ಅವ್ರ ತಂದೆಯವರು ಎಲ್ಲರೂ ಕೂಡಿ ಮಹಾಮಂಗಳಾರತಿಗೆ ರೆಡಿಯಾಗಿದ್ದೀವಿ. ಮಹಾಮಂಗಳಾರತಿಯಲ್ಲಿ ಪಾಲ್ಗೊಳ್ಳೋದು ತುಂಬ ವಿಶೇಷತೆ. ಯಾಕಂದರೆ ಎಲ್ಲ ದೇವರನ್ನು ನಾವು ನೆನೆಸ್ತೀವಿ, ಎಲ್ಲ ದೇವರಿಗೂ ನಾವು ಅರ್ಪಣೆಯನ್ನು ಸಲ್ಲಿಸ್ತೀವಿ.
ಓಂ ಶ್ರೀ ಗುರುವೇ ನಮಃ, ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ಓಂ ಪಿನಾಕಿನೇ ನಮಃ, ಓಂ ಶ್ರೀಶೇಖರಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ಓಂ ಕಪರ್ದಯ ನಮಃ, ಓಂ ಜನ್ಮತಾಯ ನಮಃ, ಓಂ ಶಂಕರಾಯ ನಮಃ, ಓಂ ಶೂಲಪಾಣೇ ನಮಃ, ಓಂ ಸರ್ವಾಂಗಿನೇ ನಮಃ, ಓಂ ವಿಶ್ವದೇವಾಯ ನಮಃ, ಓಂ ಸುಜ್ಜಿತ್ತಾಯ ನಮಃ, ಓಂ ಅಗ್ನಿನಾಥಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಭಕ್ತವತ್ಸಲಾಯ ನಮಃ, ಓಂ ಭವಾಯ ನಮಃ, ಓಂ ಶರ್ವಾಯ ನಮಃ, ಓಂ ಸರ್ವ.
ಈಗ ನೋಡಿ, ದೇವರು ಜಾಗೃತ ಆಗಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಎಷ್ಟೊಂದು ಸೊಗಸಾಗಿ ಜೋಡು ಮಾರುತಿ ದೇವಸ್ಥಾನದಲ್ಲಿರುವಂಥ ದೇವರುಗಳು ಕಾಣಿಸ್ತಾ ಇದ್ದಾವೆ. ತುಂಬ ಖುಷಿಯಾಗುತ್ತೆ. ಬಳದಡಿ ತಾಂಡ ಹಾಗೂ ನಾಗಾವಿ ತಾಂಡದ ಗ್ರಾಮಸ್ಥರೆಲ್ಲರೂ ಕೂಡಿ ಮಲ್ಲಮ್ಮ ದೇವಿ ದೇವಸ್ಥಾನವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈ ದೇವರ ಸನ್ನಿಧಿಗೆ ಬಂದು ಇದನ್ನು ಕೂಡ ನಾವು ಶುಚಿಗೊಳಿಸಿ ಅಭಿಷೇಕ ಮಾಡುವಂಥ ಕಾರ್ಯದಲ್ಲಿ ಪ್ರವೃತ್ತರಾದ್ವಿ. ಹಾಲು ಮತ್ತು ಮೊಸರಿನ ಅರ್ಪಣೆ ಮಾಡುವ ಮುಖಾಂತರ ಇದನ್ನು ಅಭಿಷೇಕವನ್ನು ನಾವು ಮಾಡ್ತಾ ಇದ್ದೀವಿ.
ರಮೇಶ್ ಚಿಕ್ಕಪ್ಪ ಅವರು ಮೊಸರನ್ನು ನೈವೇದ್ಯ ಮಾಡ್ತಾ ಇದ್ದಾರೆ. ಇದಾದ ಮೇಲೆ ಸರಿಯಾಗಿ ಶುಚಿಗೊಳಿಸಿ ಅದನ್ನು ಸಂಪೂರ್ಣ ಶುಚಿಗೊಳಿಸಿದ ನಂತರ ಅದನ್ನು ಅಭಿಷೇಕದ ಕಾರ್ಯವನ್ನು ಮುಗಿಸ್ತಾ ಇದ್ದೀವಿ. ಇಂಥ ಕಾರ್ಯದಲ್ಲಿ ನಾವು ತೊಡಗಿರೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಯಾರಿಗುಂಟು ಯಾರಿಗಿಲ್ಲ. ಇಂಥ ಒಂದು ದೇವಸ್ಥಾನಕ್ಕೆ ಬಂದು ಅದು ಮಧ್ಯ ಕಾಡದೊಳಗಡೆ ಒಂದು ದೇವರ ನಾವು ಸನ್ನಿಧಿಗೆ ಬಂದು ಅದರಲ್ಲಿ ನಾವು ಅಭಿಷೇಕವನ್ನು ಮಾಡ್ತಾ ಇದ್ದೀವಿ ಅಂದರೆ ಅದು ನಮ್ಮ ಪೂರ್ವಜರ ಪುಣ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮಲ್ಲಮ್ಮ ದೇವಿಗೆ ಸೀರೆಯನ್ನು ಉಡಿಸಿ ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಇದರಿಂದ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದಂದರೆ ನಮ್ಗೆ ಸದಾಕಾಲ ಸುಖಿಯಾಗಿಟ್ಟಿರು, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ನಿನ್ನ ಸಹಕಾರ ಇರಲಿ, ನಿನ್ನ ಅನುಗ್ರಹ ಇರಲಿ, ನಿನ್ನ ಆಶೀರ್ವಾದ ಇರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಅಭಿಷೇಕದ ಪ್ರಸಾದವನ್ನು ಬಂದಂಥ ಭಕ್ತಾದಿಗಳಿಗೆಲ್ಲರಿಗೂ ಹಂಚಿ ಈ ದಿನದ ಪ್ರವಾಸವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಈ ದೇವಸ್ಥಾನದ ಜೊತೆ ಜೊತೆಗೇನೆ ಮತ್ತೆ ನಾವು ಇನ್ನೂ ಒಂದು 2-3 ಕ್ಷೇತ್ರಗಳಿಗೆ ಭೇಟಿ ನೀಡಿದ್ದೇನೆ. ತುಂಬ ಲೆಂದಿ ವಿಡಿಯೋ ಆಗೋ ಕಾರಣ ಇದನ್ನು ಪಾರ್ಟ್ 2 ಅಂತೇಳಿ ಸ್ವಲ್ಪ ದಿನದಲ್ಲಿ ಹಂಚ್ಕೊಳ್ತೇನೆ ತಮ್ಮೊಟ್ಟಿಗೆ.